ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ವಂದಿಸಿ ಆಶೀರ್ವಾದವನ್ನು ಬೇಡುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಹಿರಿಯರಾದ ಎಚ್ ಜಿ ವೆಂಕಟೇಶ್ ಅವರೇ, ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದಂಥ ನರೇಂದ್ರ ಪ್ರಸಾದ್ ಅವರೇ, ಸ್ನೇಹಿತರಾದಂಥ ಗೋಪಾಲ್ ಅವರೇ, ಸುಧಾಕರ್ ಶೆಟ್ರೆ, ಇಲ್ಲಿ ಸೇರಿರುವಂಥ ರಾಜೇಂದ್ರ ಎಲ್ಲ ಅಭಿಮಾನಿಗಳೇ, ಅವರ ಕುಟುಂಬಸ್ಥರೇ, ಮಕ್ಕಳೇ, ಪತ್ ಪತ್ರಿಕರ್ತರೆ, ಇಲ್ಲಿ ಸ್ವಲ್ಪ ಭಾಳ ಮನಸ್ಸಿಗೆ ನೋವಂತ ಅನಿಸುತ್ತೆ. ಇದೇ ಜಾಗದಲ್ಲಿ ಒಂದು ಅರ್ಧ ಅಡಿ ಆಚೆ ಈಚೆಯಲ್ಲಿ ನಾನು ರಾಜೇಂದ್ರಣ್ಣನಿಗೆ ಎಚ್ ಎನ್ ಪ್ರಶಸ್ತಿ ಬಂದಾಗ ಅವರಿಗೆ ಆ ಪ್ರಶಸ್ತಿಯ ಬಗ್ಗೆ ಮಾತನಾಡುವಂಥ ಅವಕಾಶ ಇದೇ ಇಲ್ಲಿ, ಇಲ್ಲಿಂದ ಒಂದು ಒಂದಡಿ ಎರಡಡಿ ಜ ದೂರದಲ್ಲಿ ಇರ್ಬೋದು. ಅದನ್ನು ನೆನಪಿಸ್ಕೊಂಡು ಇವತ್ತು ಇದನ್ನು ಮಾತನಾಡಬೇಕು ಅಂತ ಹೇಳಂದರೆ ಮನಸ್ಸಿಗೆ ಅತ್ಯಂತ ನೋವು ಕೊಡುತ್ತೆ. ನಾನು ಅವತ್ತು ಮಾತನಾಡ್ತಾ ಹೇಳಿದ್ದೆ, ಒಂದು ಪ್ರಶಸ್ತಿಗಳು ಯಾವಾಗಲೂ ತೂಕ ಹೇಗಿರುತ್ತೆ ಅಂತಂದರೆ ಯಾರಿಗೆ ಕೊಟ್ಟಿದ್ದಾರೆ ಅನ್ನೋದ್ರ ಮೇಲೆ ಆ ಪ್ರಶಸ್ತಿಗೂ ಎಷ್ಟು ತೂಕ ಅಂತ. ಇಲ್ದಿದ್ರೆ ಈಗ ಪ್ರಶಸ್ತಿಗಳನ್ನು ಅವ್ರಿಗೆ ಅವರೇ ಡಿಕ್ಲೇರ್ ಮಾಡ್ಕೊಂಡು ಅವ್ರಿಗೆ ಅವರೇ ದುಡ್ಡು ಕೊಟ್ಟು ತಗೊಳ್ಳುವಂಥ ಕಾಲದಲ್ಲಿರುವಂಥ ಸಂದರ್ಭದಲ್ಲಿ ಎಚ್ ಎನ್ ಅಂತ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯ ಹೆಸರಿನ ಪ್ರಶಸ್ತಿಯನ್ನು ರಾಜೇಂದ್ರಣ್ಣನಿಗೆ ಬಂದಿದೆ ಅಂತ ಹೇಳಂದ್ರೆ ಆ ಪ್ರಶಸ್ತಿಗೂ ಕೀರ್ತಿ ಬಂದಿದೆ ಮತ್ತು ರಾಜೇಂದ್ರಣ್ಣನಿಗೂ ಅದರಿಂದ ಗೌರವ ಬಂದಿದೆ ಅಂತ ಹೇಳುವಂಥದ್ದನ್ನು ಹೇಳಿದ್ದೆ ನಾನು. ರಾಜೇಂದ್ರಣ್ಣ ಸರ್ವಕಾಲಿಕ, ಅವರೊಂದು ರೀತಿ ಸೆಕ್ಯುಲರ್ ಲೆಫ್ಟಿಸ್ಟ್, ಆದರೂ ವಿಚಾರವನ್ನು ಯೋಚನೆ ಮಾಡಿ ತೀರ್ಮಾನ ಮಾಡ್ತಿದ್ರು, ವಿಚಾರವಂತರಾಗಿದ್ದರು. ಈಗ ಗೋಪಾಲ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು ರಾಜೇಂದ್ರ ಅವರ ತಿಳುವಳಿಕೆ ಎಷ್ಟು ಅಂತ. ನಾನು ಅವ್ರನ್ನ ಭಾಳ ಹತ್ತಿರದಿಂದ, ಬಹುಶಃ ನಾನೇನಾದರೂ ಈ ಸಾರ್ವಜನಿಕ ಫೀಲ್ಡಿಗೆ ಬರೋದಕ್ಕೆ ಕಾರಣ ಅವರು ಈ ನಮ್ಮ ಸತೀಶ್ ಅಣ್ಣ ಇವ್ರು ಇರ್ಬೋದು ಅಂತ ಅನ್ಕಂತೀನಿ ನಾನು. ಎಂಬತ್ಮೂರರಲ್ಲಿ ರೈತ ಚಳವಳಿ ನಡೆದಾಗ ಬಿ ಎಚ್ ಕೈಮರದಲ್ಲಿ ಚಳುವಳಿ ಕೂರೋದು, ಎಸ್ ಪಿ ಪಾವಟೆ. ಅವತ್ತು ನಡೆದ ಲಾಠಿ ಚಾರ್ಜ್ ಬಹುಶಃ ಶೃಂಗೇರಿ ಕ್ಷೇತ್ರದ ಅತಿ ದೊಡ್ಡ ಲಾಠಿ ಚಾರ್ಜಲ್ಲಿ ಅದೊಂದು, ಇನ್ನೊಂದು ಎರಡು ಸಾವಿರದ ನಾಲ್ಕರಲ್ಲಿ ಕೊಪ್ಪ ಬಸ್ ಸ್ಟ್ಯಾಂಡಲ್ಲಿ ನಡೆದಿದ್ದಂಥ ಲಾಠಿ ಚಾರ್ಜ್. ಎರಡು ಲಾಠಿ ಚಾರ್ಜ್ಗಳು ಎರಡರಲ್ಲೂ ನಾನಿದ್ದೆ. ಅವತ್ತು ರಾಜೇಂದ್ರಣ್ಣ ನಾಯಕತ್ವ ರೈತ ಸಂಘದಲ್ಲಿ ಬಹಳ ಪ್ರಮುಖವಾಗಿತ್ತು. ಆ ಚಳುವಳಿಯ ಲಾಠಿ ಚಾರ್ಜ್ ಆದಮೇಲೆ ಹೆಚ್ಚು ಅವರಿಗೂ ನಮಗೂ ಹತ್ತಿರದ ಸಂಬಂಧ ಇತ್ತು. ನಾನು ಅವರು ಅವ್ರು ಸ್ವಲ್ಪ ವಯಸ್ಸಲ್ಲಿ ದೊಡ್ಡವರಾದ್ರೂ ನಮಗೂ ಅವರಿಗೂ ಸಂಬಂಧ ಹತ್ತಿರದಿಂದ ನಡೀತಾ ಇತ್ತು.
ನಾವೊಂದು ಅಂಗಡಿ ಮಾಡಿದ್ವಿ. ಟೌನಿಗೆ ಬಂದರೆ ಅಂಗಡಿನಲ್ಲಿ ಯಾವಾಗಲೂ ಬಂದು ಹೆಚ್ಚು ಕಡಿಮೆ ಅದೊಂದು ಜಂಕ್ಷನ್ ಪಾಯಿಂಟ್ ಥರ ಆಯಿತು. ಅಲ್ಲಿ ಕೂತು ಮಾತನಾಡ್ತಾ ಮಾತಾಡ್ತಾ ನನ್ನ ಮದುವೆನ ಬಹುಶಃ ಮಾಡಿಸಿದ್ರಲ್ಲಿ ರಾಜೇಂದ್ರ ಅಣ್ಣ, ಧನಂಜಯ ಅಣ್ಣ, ಈಗ ನಾನೇನಾದರೂ ನಿವೇದಿತನ ಮದುವೆ ಆಗಿದ್ದರೆ ಅದರ ಮದುವೆ ಮಧ್ಯಸ್ಥಿಕೆಯೇ ರಾಜೇಂದ್ರ ಅಣ್ಣಂದು ಮತ್ತು ಧನಂಜಯ ಅಣ್ಣಂದು. ನನ್ನ ಅವರ ಬಾಂಧವ್ಯ ಇಷ್ಟು ಚೆನ್ನಾಗಿದ್ದಾಗಲೂ ಅವ್ರು ಯಾವುದೇ ಕಾರಣದಿಂದ ನನ್ನ ಯಾವುದೇ ಚುನಾವಣೆಯಲ್ಲಿ ಬೆಂಬಲ ಕೊಡಲಿಲ್ಲ. ಅವರು ಎಡಪಂಥೀಯರೇ, ನಾನು ಬಲಪಂಥೀಯನೇ. ಅವ್ರು ಹೇಳೋರು, ನಾನು ನೀನು ಗೆಲ್ಲು, ಆದರೆ ನಾನು ನನ್ನ ಪಕ್ಷ ಬಿಟ್ಟು ಮಾಡಲ್ಲ ಅಂತ. ಅದು ಸುಧಾಕರ್ ಶೆಟ್ಟರಿಗೂ ಅನುಭವಕ್ಕೆ ಬಂದಿದೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಅವ್ರು ಯಾವುದೇ ಕಾರಣದಿಂದ ಅವರ ಸಂಬಂಧಿನ ನನಗೆ ಮದುವೆ ಮಾಡಿಸಿದ್ದೀನಿ, ಇಲ್ಲ ನಾನು ಅವರು ಆತ್ಮೀಯರು ಅನ್ನೋ ಕಾರಣಕ್ಕೂ ಅವರ ವಿಚಾರದಿಂದ ಬದಲಾಗಲಿಲ್ಲ. ಈಗ ಹೆಂಗಿದೆ ಅಂತೇಳಂದರೆ, ಇವತ್ತು ಎಡಪಂಥೀಯ, ನಾಳೆ ಬಲಪಂಥೀಯ, ಮತ್ತೆ ಇದ್ದಕ್ಕಿದ್ದಂಗೆ ಉಸಿರು ಕಟ್ಟುವ ವಾತಾವರಣದಿಂದ ಹೊರಗೆ ಬಂದಿದ್ದೇನೆ ಅಂತ ಮತ್ತೆ ಎಡಪಂಥೀಯ. ಇದನ್ನ ಟಿ ವಿಲಿ ಕೇಳಿ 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 ವಿಠಲ ಹೆಗಡೆಯವ್ರೆ ಸರಿಯೇನ್ರಿ? ನೀವು ಯಾವತ್ತೂ ಎಡಪಂಥೀಯರೇ, ಆದರೆ ಅಲ್ಲ, ನೀವು ಬಲ ಆಗಲ್ಲ. ನಾನು ಹೇಳಿದ್ದು ಈ ಎಡಪಂಥೀಯರಿಗೆ ಒಂದು ಕಾಯಿಲೆ ಇದೆ, ಬಲಪಂಥೀಯರಾಗಿಬಿಡೋದು, ಅಲ್ಲಿಂದ ವಾಪಸ್ ಹೋಗೋಷ್ಟೊತ್ತಿಗೆ ಉಸಿರು ಕಟ್ಟುವ ವಾತಾವರಣ ಅನ್ನೋದು, ಮತ್ತು ಬಲಪಂಥೀಯರು ಎಡಪಂಥೀಯರಾಗಿಬಿಡೋದು. ಅವತ್ತು ನಾನು ಬಹಳ ಬುದ್ಧಿವಂತನಾಗಿದ್ದೇನೆ, ಈಗ ಅದಕ್ಕೆ ಎಡಪಂಥೀಯನಾಗಿದ್ದೇನೆ ಅಂತ. ಆದರೆ ನೀವು ಗೋಪಾಲ್ ಅವರು, ನೀವೆಲ್ಲ ಸರ್ವಕಾಲಿಕ, ರಾಜೇಂದ್ರಣ್ಣ ಸರ್ವಕಾಲಿಕ ಎಡಪಂಥೀಯರು. ಹಾಗಾಗಿ ಯಾಕಾಗಿ ನಿಮ್ಮನ್ನು ಗೌರವಿಸ್ತೇವೆ ಅಂತ ಹೇಳಿದ್ರೆ, ಸರ್ವಕಾಲಿಕವಾಗಿ ಯಾರ್ಯಾರು ಯಾವ್ಯಾವ ವಿಚಾರಧಾರೆಯಲ್ಲಿ ಉಳಿತಾರೆ ಅದು ಸುಲಭ ಅಲ್ಲ. ಅದು ಈಗಿನ ಪಾಲಿಟಿಕ್ಸಲ್ಲಿ ಅಷ್ಟು ಸುಲಭದ ವಿಚಾರ ಅಲ್ಲ. ಆದರೂ ರಾಜೇಂದ್ರಣ್ಣ ಯಾವುದೇ ಸಂದರ್ಭದಲ್ಲಿ ಅವರ ವಿಚಾರದಿಂದ ಅವರು ಆಚೆ ಈಚೆ ಸರದೇ ಇರಲಿಲ್ಲ. ತುಂಬ ಬುದ್ಧಿವಂತರು. ಅವ್ರ ಹತ್ರ ಯಾವ ವಿಚಾರ ಕೇಳಿ ನೀವು ಅವರೊಂಥರ ಈ ಡಾಕ್ಟರ್ಗಳ ಹತ್ರ ಕುತ್ಕೊಂಡು ಮಾತಾಡ್ತಿದ್ರೆ ಇವರೇ ಏನಾದ್ರು ಸ್ಪೆಷಲೈಸ್ ಮಾಡಿದಾರೇನೋ ಅನ್ನೋ ಥರ, ಲಾಯರ್ ಹತ್ರ ಮಾತಾಡ್ತಿದ್ರೆ ಕಾನೂನು, ರೈತರ ಹತ್ರ ಮಾತಾಡ್ತಿದ್ರೆ ರೈತರು, ಈ ಥರ ಮಾತಾಡಲಿಕ್ಕೆ ಸಾಧ್ಯ ಇರುವಂಥ ವಿಚಾರವನ್ನು ತಿಳ್ಕೊಂಡಂಥ ಒಬ್ಬ ಮೇಧಾವಿಯಾಗಿದ್ದರು. ಈ ರಾಜಕಾರಣದ ಚರ್ಚೆಗಳು ಬರ್ತಾ ಇದ್ದಾಗ ನಾನು ಯೋಚಿಸ್ತಾ ಇರ್ತೀನಿ ಯಾವಾಗಲೂ. ಭಾಳ ಜನರ ನುಡಿನಮನ ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ ನಾನು, ಸಂತಾಪದ ಸಭೆಗಳಿಗೆ ಹೋಗಿದ್ದೀನಿ, ತುಂಬ ದೊಡ್ಡ ದೊಡ್ಡವ್ರದಕ್ಕೆ ಹೋಗಿದ್ದೀವಿ, ನೋಡಿದ್ದೀನಿ ನಾನು. ಆದರೆ ರಾಜೇಂದ್ರ ಅಲ್ಲಿ ಕೆಲವು ಸಂದರ್ಭಗಳಲ್ಲಿ ಮುಂದಿನ ರಾಜಕಾರಣದ ಗಮನದಲ್ಲಿಟ್ಟುಕೊಂಡೇ ಈ ನುಡಿನಮನ ಕಾರ್ಯಕ್ರಮಗಳು, ಸಂತಾಪದ ಸಭೆಗಳು ನಡೀತಿರ್ತವೆ. ಅವ್ರ ಮನೆಯಲ್ಲಿ ಯಾರನ್ನೋ ಹೈಲೈಟ್ ಮಾಡಬೇಕು ಅಂತ. ಇಲ್ಲಿ ರಾಜೇಂದ್ರಣ್ಣನ ಕಾರ್ಯಕ್ರಮದ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಯಾರೂ ಮುಂದಿನ ರಾಜಕಾರಣಿ ಇಲ್ಲ, ಆದರೂ ಜನ ಅವರಿಗವರೇ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಂದ್ರೆ ಇದು ರಾಜೇಂದ್ರಣ್ಣನ ವ್ಯಕ್ತಿತ್ವಕ್ಕೆ, ಅವರಿಗೆ ಪ್ರೀತಿಗೆ ಕೊಡ್ತಾ ಇರುವಂಥ ಗೌರವ. ನಾನು ಮೊನ್ನೆನೂ ಎನ್ ಆರ್ ಪುರದಲ್ಲಿ ಹೇಳಿದೆ, ಈ ಮನುಷ್ಯ ಹುಟ್ಟಿದಾಗ ಉಸಿರು ಮಾತ್ರ ಇರುತ್ತೆ, ಹೆಸರಿರೋದಿಲ್ಲ. ಸಾಯಷ್ಟೊತ್ತಿಗೆ ಹೆಸರಿರುತ್ತೆ. ಆದರೆ ಒಂದೇ ಬದಲಾವಣೆಯನ್ನು ಕಾಣ್ತೀವಿ ನಾವು. ಹುಟ್ಟಿದಾಗ ಹುಟ್ಟಿದ ಮಗು ಮಾತ್ರ ಅಳ್ತಾ ಇರ್ತದೆ, ಇನ್ನು ಮನಮಂದಿ ಎಲ್ಲ ಊರೆಲ್ಲ ಸಂಭ್ರಮದಲ್ಲಿ ಸ್ವೀಟ್ ಹಂಚ್ತಾ ಇರ್ತಾರೆ. ಅವರ ವ್ಯಕ್ತಿತ್ವ ಬೆಳೆದು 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 ಅವರ ಅಂತ್ಯದ ಕಾಲದಲ್ಲಿ ಆ ಮಗುವಿನ ಯಾರು ತೀರೋಗಿರ್ತಾರೆ ಮಗು ದೊಡ್ಡವರಾಗಿ, ಅವರು ಮಾತ್ರ ಅಳು ನಿಲ್ಲಿಸಿರ್ತಾರೆ. ಇನ್ನು ಇಡೀ ಊರು ಅಳ್ತಾ ಇರ್ತದೆ, ಛೇ ಇಂಥ ಒಬ್ಬ ವ್ಯಕ್ತಿ ಹೋಗ್ಬಿಟ್ನಲ್ಲ ಮಾರ್ರೆ, ಹಿಂಗಾಗ್ಬಿಡ್ತಲ್ಲ, ಹಿಂಗಾಗ್ಬಾರ್ದಾಗಿತ್ತು ಅಂತ. ಆದರೆ ರಾಜೇಂದ್ರಣ್ಣನ ಅಂತ್ಯ ಸಂಸ್ಕಾರದ ಇದನ್ನು ನೋಡಿದೆ ನಾನು. ಮಡಬೂರಿನಿಂದ ಎನ್ ಆರ್ ಪುರ, ಎನ್ ಆರ್ ಪುರದಿಂದ ವಾಪಸ್ಸು ಮತ್ತು ಸಂಜೆ ಎಷ್ಟು ಜನ, ಇದು ರಾಜೇಂದ್ರಣ್ಣನ ಮೇಲಿರುವಂಥ ಪ್ರೀತಿಗೆ ಜನ ಕೊಟ್ಟಂಥ ಒಂದು ಕಾಣಿಕೆ ಅಂತ ನಾನು ಅನ್ಕಂತೇನೆ. ಅವರು ಬೆಳೆದು ಬಂದ, ಅವರಿದ್ದಾಗ ನಡ್ಕೊಂಡಂಥ ರೀತಿ, ಒಬ್ಬ ಮಂಡಲ್ ಪ್ರಧಾನರಾಗಿ ತುಂಬ ಕಡಿಮೆ ವಯಸ್ಸಿನಲ್ಲಿ ಮಂಡಲ್ ಪ್ರಧಾನರಾದರು. ತೊಂಬತ್ತೈದರಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾದರು. ನಾನು ಏನು ಅಭಿಪ್ರಾಯ ಪಡ್ತೇನೆ ಅಂತ ಹೇಳಿದ್ರೆ, ಯಾವುದೇ ಅಧಿಕಾರ ಮತ್ತು ಇದು ಯೋಗ್ಯತೆಯಿಂದ ಮಾತ್ರ ಬರಲ್ಲ, ಯೋಗದಿಂದ ಬರುತ್ತೆ. ಯೋಗ್ಯತೆ ಇದ್ದವನು ಕೆಲಸ ಮಾಡ್ತಾನೆ. ಇದು ನನ್ನ ಅಭಿಪ್ರಾಯ. ರಾಜೇಂದ್ರಣ್ಣನಿಗೆ ಎಲ್ಲವೂ ನಾಗುವ ಯೋಗ್ಯತೆ ಇದ್ದಾಗಲೂ ಯೋಗ ಕೈ ಕೊಡ್ತು ಅಂತ ನಾನು ಭಾವಿಸ್ತೀನಿ. ಅವ್ರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರೇ ಆಗಬೇಕಿತ್ತು, ಅವತ್ತು ಅಧ್ಯಕ್ಷರಾಗಲಿಲ್ಲ. ಅಲ್ಲಿಂದ ಮುಂದಕ್ಕೆ ಒಂದು ದ್ವಂದ್ವ ಇದೆ ನನಗೆ. ಇದು ನನಗೆ ಮಾತ್ರ ಇದ್ದ ದ್ವಂದ್ವ ಅಲ್ಲ, ನಾನು ಅವ್ರ ಹತ್ರನೇ ಕ್ಲಾರಿಫೈ ಮಾಡಿದ್ದೀನಿ ಮತ್ತು ಅವ್ರು ಅಲ್ಲಿ ಕೂತಾಗ ನಾನು ಇದೇ ವೇದಿಕೆ ಮೇಲೆ ಇಲ್ಲಿಂದನೇ ನಾನು ಮಾತನಾಡಿದ್ದೇನೆ. ಬಣಕಲ್ ರಾಮಚಂದ್ರಣ್ಣ ಸಾವಾಗಿತ್ತು, ತುಂಬ ಮಳೆ, ಸಣ್ಣ ಟಾರ್ಪಲ್ ಕೆಳಗಡೆ ನಾನು ಅವರು ತುಂಬ ಹೊತ್ತು ಕೂತಿದ್ವಿ. ಹಿಂಗೆ ಮಾತಾಡ್ತಾ ನಾನು ಕೇಳಿದೆ, ಯಾವತ್ತೋ ಎಮ್ ಎಲ್ ಎ ಮಂತ್ರಿ ಆಗ್ಬೇಕಾದವರು ನೀವು, ಯಾಕೆ ನಿಮ್ಮ ನಿಲುವುಗಳು ತಪ್ಪಿನಿಂದ ಹಿಂಗಾಯ್ತು ಅಂತ ಅನ್ಸಲ್ವಾ ನಿಮಗೆ ಅಂತ. ನೂರಕ್ಕೆ ನೂರು ಒಪ್ಕೊಂಡ್ರು, ಸತ್ಯ ಅಂದ್ರು. ಎಂಬತ್ತೊಂಬತ್ತರಲ್ಲಿ ಕ್ಯಾಂಡಿಡೇಟ್ ಆಗ್ತಾರವರು ಅಂತ ಅನ್ಕೊಂಡಿದ್ವಿ. ನಂಗಾಗ ತಲವಾನೆ ಪ್ರಕಾಶರ ಪರಿಚಯ ಇರಲಿಲ್ಲ. ರಾಜೇಂದ್ರಣ್ಣನಿಗೆ ನೀವು ಎಲೆಕ್ಷನ್ ನಿಲ್ಲಿ, ನಿಮಗೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದೆ ನಾನು. ನಿಲ್ಲಿಲ್ಲ ಅವರು. ಆಗ ಪ್ರಕಾಶ್ ಆದರು. ಅಲ್ಲಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಅವರ ಅಭ್ಯರ್ಥಿ ಆಗಲೇಬೇಕಿತ್ತು.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ರಾಜೇಂದ್ರಣ್ಣ ಕ್ಯಾಂಡಿಡೇಟ್ ಆಗಲೇಬೇಕಾಗಿತ್ತು. ಮರಿಗೌಡರು ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದಾರೆ ಹೌದು ಅಂತ. ತೊಂಬತ್ತೊಂಬತ್ತು ಅವರ ಅಭ್ಯರ್ಥಿ ಆಗದೇ ಇರೋದು ಅವರ ರಾಜಕಾರಣದ ಜೀವನದ ಅತಿ ದೊಡ್ಡ ತಪ್ಪು. ನಾನು ಅವ್ರಿಗೆ ಕೇಳಿದೆ, ಯಾಕೆ ಈ ತಪ್ಪು ಮಾಡಿದ್ರಿ ನೀವು ಅಂತ. ಅವರು ಸ್ವಲ್ಪ ನೋವಿನಿಂದ ಹೇಳಿದರು, ಅದು ನಂದು ನಿರ್ಧಾರ ಅಲ್ಲ, ಒಟ್ಟು ಬೇರೆ ಬೇರೆ ಆಯಿತು ಅಂತ. ಜೊತೆಲಿರೋ ಸ್ನೇಹಿತರು ಯಾವಾಗಲೂ ಯಾರನ್ನೋ ಗೆಲ್ಸೋದಕ್ಕೆ ಯಾರನ್ನೋ ಸೋಲ್ಸೋದಕ್ಕೆ ತೀರ್ಮಾನ ಮಾಡಬಾರ್ದು, ನಮ್ಮ ಜೊತೆಗಿರೋರನ್ನ ಗೆಲ್ಲಿಸ್ತೀವಿ ಅಂತ ತೀರ್ಮಾನ ಮಾಡಿದರೆ ಮಾತ್ರ ಆಗ ಎಲ್ಲವೂ ಸರಿಯಾಗ್ತಿತ್ತು. ಅವರು ತೊಂಬತ್ತೊಂಬತ್ತರ ರಾಜಕಾರಣದ ನಿರ್ಧಾರ ರಾಜೇಂದ್ರಣ್ಣನ ಒಟ್ಟು ರಾಜಕಾರಣದ ಚಿತ್ರವನ್ನು ಬದಲಾಯಿಸಿತ್ತು ಅಂತ ನಾನು ಅವಾಗ ಅಂದೆ ಅವರಿಗೆ, ನೀವೇನಾದರೂ ತೊಂಬತ್ತೊಂಬತ್ತು ಕಂಟೆಸ್ಟ್ ಮಾಡಿದರೆ ಆಗ ನನ್ನ ನಿಮ್ಮ ಮಧ್ಯದಲ್ಲಿ ಕಾನ್ಸ್ಟಿಟ್ಯೂನ್ಸಿಯ ರೊಟೇಷನ್ ಸ್ವಲ್ಪ ವರ್ಷಗಳು ನಡೀತಿತ್ತು, ನೀವು ಮಾಡದೇ ಇರೋದು ತಪ್ಪು ಅಂತ ನಾನಂತೂ ಅನ್ಕೊಂತೀನಿ, ಆದರೆ ಏನು ಮಾಡೋದಯ್ಯ, ಕಾಲ ಮುಗಿದೋಯ್ತು ಅಂದರು. ಅದು ಇತ್ತೀಚಿನ ದಿನಗಳ ಮಾತುಕತೆ. ಅದಾದ ಮೇಲೆ ಎರಡು ಸಾವಿರದ ನಾಲ್ಕಕ್ಕೆ ಅವರು ಸ್ಪರ್ಧೆ ಮಾಡಿದ್ರು. ನನಗೂ ಅವರಿಗೂ ಸ್ಪರ್ಧೆ ಆಯಿತು, ನಾನು ಗೆದ್ದೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ರಾಜೇಂದ್ರಣ್ಣನ ವ್ಯಕ್ತಿತ್ವಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆನ ಕೊಡೋಕ್ಕೆ ನನ್ನ ಹತ್ರ ಸಾಧ್ಯನೇ ಇಲ್ಲ. ನಾನು ಗೆದ್ದಾದ ಮೇಲೆ ಒಂದು ಅಭಿನಂದನಾ ಸಭೆ ಮಾಡಿಸ್ ಸಭೆ ಗೆದ್ದಿರೋರಿಗೆ, ಈ ಪವರ್ ಪೊಲಿಟಿಕ್ಸ್ ಗೆದ್ದಾಗ ಹಾಗೆ ಯಾರು ಅಭಿನಂದನಾ ಭಾಷಣ ಮಾಡಬೇಕು ಅಂತ ಚರ್ಚೆ. ಅಲ್ಲಿ ನನ್ನ ಜೊತೆಗಿರೋರು ಹೇಳಿದ್ರು ರಾಜೇಂದ್ರಣ್ಣನ ಕರೆಯೋಣ ಅಂತ. ನಾ ಹೇಳಿದೆ, ನೀವೇನು ಮನುಷ್ಯರೇನು ಮಾರ, ರಾಜೇಂದ್ರಣ್ಣನ ಹೋಗಿ ಅಭಿನಂದನಾ ಸಭೆ ಕರಿ ಭಾಷಣಕ್ಕೆ ಕರಿತೀನಿ ಅಂತೀರಿ, ಸಾಧ್ಯನಾ ಅಂತ. ಅವ್ರು ಬಂದರೆ ಅಂದರು. ಅವ್ರು ಬಂದು ಅಭಿನಂದನಾ ಭಾಷಣ ಮಾಡಿದ್ರೆ ಜೀವನದಲ್ಲಿ ಅದಕ್ಕಿಂತ ಯೋಗ ಇನ್ನೊಂದಿಲ್ಲ, ಬರ್ತಾರ ಕೇಳಿದೆ. ನೀವು ಒಪ್ಕೊಂಡ್ರೆ ಮಾತಾಡಿಸ್ತೀವಿ ಅಂದರು. ಕನಸಿನಲ್ಲಿ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಎದುರುಗಡೆ ಸೋತಿರುವಂಥ ಒಬ್ಬ ವ್ಯಕ್ತಿ ನನ್ನ ಪರವಾಗಿ ಅಭಿನಂದನಾ ಭಾಷಣವನ್ನು ಕೊಪ್ಪದಲ್ಲಿ ಮಾಡಿದ್ರು. ಇದು ರಾಜೇಂದ್ರಣ್ಣಲ್ದೆ ಬೇರೆ ಯಾರ್ದಾರ ಕೈನಲ್ಲಿ ಸಾಧ್ಯನಾ ಕೇಳಿದ್ರೆ ಸಾಧ್ಯ ಇಲ್ಲ. ನನ್ನ ಕೈಯಲ್ಲಿ ಸಾಧ್ಯನಾ ಅಂದ್ರೂ ಕಷ್ಟನೇ.
ಇಲ್ಲಿರೋರು ಯೋಚನೆ ಮಾಡಿ, ಸಾಧ್ಯನಾ ಯಾರ ಹತ್ರನಾರೋ ಇದು ಅಂತ. ಇದು ರಾಜೇಂದ್ರಣ್ಣನ ವ್ಯಕ್ತಿತ್ವಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ನಾನು ಕೊಡಲ್ಲ. ನನ್ನ ಹತ್ರ ಇದಕ್ಕಿಂತ ದೊಡ್ಡ ಉದಾಹರಣೆ ಇಲ್ಲ. ನಾನು ಮುಖ್ಯ ಸಚೇತಕನಾದೆ ಅಂತ ಆದಾಗ ಸಾಯಂಕಾಲ ನಮ್ಮ ಮನೆಗೆ ಬಂದಿದ್ದಾರೆ. ನಾನು ಬೆಂಗಳೂರಿಂದ ಬಂದು ಅರ್ಧ ಗಂಟೆ ಆಗಿಲ್ಲ. ನನಗೊಂದು ಹಾರ ಹಾಕಿ, ಶಾಲ್ ಹಾಕಿ, ನೀನು ಒಳ್ಳೇದಾಗ್ಲಿ ಕಣಯ್ಯ ನಿನಗೆ ಅಂತ ಹೇಳುವಂಥ ಆಶೀರ್ವಾದವನ್ನು ಮಾಡಿ ಹೋದರು. ಆದರೆ ನಾನು ಮತ್ತೆ ಹೇಳ್ತೇನೆ, ಅವರ ವಿಚಾರಗಳಲ್ಲಿ ಯಾವತ್ತೂ ಅವರು ಬದಲಾಗಿರಲಿಲ್ಲ. ಮತ್ತು ಅವರೊಂದು ಸಂಘಜೀವಿ, ಅವರು ಇಸ್ಪಿಟಾಡಲ್ಲ, ಕುಡಿತಿರ್ಲಿಲ್ಲ. ಆದರೂ ಗೆಳೆಯರ ಬಳಗಕ್ಕೆ ಅಧ್ಯಕ್ಷರು, ಗೆಳೆಯರ ಬಳಗದ ಅಧ್ಯಕ್ಷರವರು. ಶಿಕ್ಷಣಕ್ಕಾಗಿ ಭಾಳ ಆದ್ಯತೆಯನ್ನು ಕೊಟ್ಟರು. ಎನ್ ಆರ್ ಪುರದ ಶಾರದಾ ವಿದ್ಯಾಮಂದಿರ ಇವತ್ತೇನಾದರೂ ಈ ಸ್ಥಾನಕ್ಕೆ ಬಂದಿದ್ದರೆ ಅದರಲ್ಲಿ ರಾಜೇಂದ್ರಣ್ಣನ ಪಾತ್ರ ಭಾಳ ದೊಡ್ಡದು. ಒಕ್ಕಲಿಗರ ಸಂಘ ಎನ್ ಆರ್ ಪುರದಲ್ಲಿ ಅವರು ರಾಜಕೀಯವಾಗಿ ಎಡಪಂಥೀಯರಾಗಿದ್ರೂ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ನೀವು ಕೆಲಸ ಮಾಡಿ ಅದನ್ನು ಸಂಘವನ್ನು ಗಟ್ಟಿ ಕಟ್ಟುವಂಥ ಕೆಲಸಗಳಲ್ಲಿ ಭಾಳ ಪ್ರಮುಖ ಪಾತ್ರ ವಹಿಸಿದ್ರು. ಇಂಥ ರಾಜೇಂದ್ರಣ್ಣ ಇಷ್ಟು ಬೇಗ ನಮ್ಮನ್ನು ಅಗಲಿ ಹೋಗ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ನಾನು ಸ್ವಲ್ಪ ದಿನದ ಮುಂಚೆ ಮನೆಗೆ ಹೋಗಿದ್ದೆ. ಯಾಕ್ರಿ ಸುಮ್ಮನೆ ರೆಸ್ಟ್ ಮಾಡೋದು ಬಿಟ್ಟು ಈ ಥರ ಓಡಾಡ್ತೀರಿ ಅಂದೆ. ಅವತ್ತು ಅಕ್ಕ ಇದ್ರು. ಅವತ್ತು ಏನು ಹೇಳಿದ್ರು ಅಂದರೆ, ಸುಮ್ಮನೆ ಮನೇಲಿ ಕೂತ್ಬಿಟ್ರೆ ಇನ್ನೂ ಟೈಮ್ ಹೋಗಲ್ಲಪ್ಪ, ಏನಾದರೂ ಮಾಡ್ತಾ ಇರ್ಬೇಕೆ. ಅದು ಒಂಥರ ಸರಿನೇ ಇತ್ತು. ಆದರೆ ಕಟ್ಟ ಕಡೆಯ ಅವರ ಜೀವನದ ಕಟ್ಟ ಕಡೆಯ ದಿನದವರೆಗೆ ಸಕ್ರಿಯವಾಗಿದ್ದು ಸಮಾಜದ ಚಟುವಟಿಕೆಗಳಲ್ಲಿ ಕೆಲಸ ಮಾಡಿ ಇವತ್ತು ಅವರು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಇಲ್ಲಿ ಕೊಪ್ಪದಲ್ಲೂ ಇಷ್ಟು ದಿನ ಮುಗಿದ ಮೇಲೂ ಇಷ್ಟು ಸಂಖ್ಯೆಯಲ್ಲಿ ನಾವೆಲ್ಲ ಸೇರ್ತೀವಿ ಅಂತ ಹೇಳಂದ್ರೆ ಇದು ರಾಜೇಂದ್ರಣ್ಣನ ವ್ಯಕ್ತಿತ್ವವನ್ನು ಎತ್ತಿ ತೋರಿಸ್ತದೆ. ಮತ್ತು ಅವರ ಅಭಿಮಾನಿಗಳಾಗೆ ನಾವಿಷ್ಟು ಜನ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳುವಂಥದ್ದು ಕಾಣ್ತದೆ. ಇವತ್ತು ಪೂಜ್ಯ ಶ್ರೀಗಳು ತುಂಬ ದೂರದಿಂದ ಬಂದಿದ್ದಾರೆ. ಅವರಿಗೂ ರಾಜೇಂದ್ರಣ್ಣನ ನಿಕಟ ಸಂಪರ್ಕ ಹೊಂದಿದವರು ಅಂತ ಹೇಳುವಂಥದ್ದನ್ನು ಕೇಳಿದ್ದೇನೆ. ಈ ಸಂದರ್ಭದಲ್ಲಿ ಅತ್ಯಂತ ನೋವಿನಿಂದ ಅವರ ದುಃಖವನ್ನು ಭರಿಸೋ ಶಕ್ತಿ ನಾನು ಮತ್ತೊಮ್ಮೆ ಹೇಳ್ತೇನೆ, ಅವರ ಮನೆಯವರಿಗೆಲ್ಲ ಕೊಡಲಿ ಭಗವಂತ ಮತ್ತು ನಮ್ಮೆಲ್ಲರಿಗೆ ಕೊಡಲಿ ಅಂತ ಹೇಳುವಂಥದ್ದನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಚ್ ಜಿ ವೆಂಕಟೇಶ್ ಅವರು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಅವರು ಎರಡು ಮೂರು ಸರಿ ಫೋನ್ ಮಾಡಿ ಇದನ್ನು ಕರೆಯುವಂಥ ಕಾರ್ಯಕ್ರಮವನ್ನು ಮಾಡಿ ಇಷ್ಟು ಒಳ್ಳೆ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅವರಿಗೂ ಮತ್ತು ಅವರ ತಂಡಕ್ಕೂ ಒಂದು ಅಭಿನಂದನೆ, ಧನ್ಯವಾದವನ್ನು ಹೇಳ್ತಾ, ಇವತ್ತು ನರೇಂದ್ರ ಪ್ರಸಾದ್ ಅವರು ಕಷ್ಟ ಕಷ್ಟದಿಂದ ಹೈಕೋರ್ಟಿಂದ ಜಡ್ಜ್ ಬರೋದು ಎಷ್ಟು ಕಷ್ಟ ಅಂತ ಗೊತ್ತಿದೆ. ಆದರೂ ಅವರು ಈ ಕಾರ್ಯ ಅವರೆಲ್ಲ ಕಾರ್ಯಕ್ರಮಗಳಲ್ಲಿ ಅವರು, ನಾನು ಅವತ್ತಿನಿಂದ ನೋಡ್ತಾ ಇದ್ದೀನಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಅವರ ಈ ಕಷ್ಟದಲ್ಲೂ ಇಲ್ಲಿಗೆ ಆಗಮಿಸಿರುವಂಥ ನರೇಂದ್ರ ಪ್ರಸಾದ್ ಅವರಿಗೂ ಒಂದು ಧನ್ಯವಾದವನ್ನು ಹೇಳಿ ತಮ್ಮೆಲ್ಲರಿಗೂ ನಾನು ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.